ದಿವಂಗತ ವಿಶ್ವನಾಥ್ ಕತ್ತಿಯವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ ಆದ್ದರಿಂದ ವಿಶ್ವರ ಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಸಿಂಧಿ ಗಿಡ ಕಟ್ ಮಾಡಲು ಲಾಂಗು ಮಚ್ಚು ತೆಗೆದುಕೊಂಡು ಹೋಗಿದ್ದರು ಎಂದು ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು ಬುಧವಾರ ರಾತ್ರಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನಾವು ಗುಂಡಾಗಿರಿ ಮಾಡುತ್ತಿಲ್ಲ ಬದಲಾಗಿ ಗೋಕಾಕ್ನವರು ಮಾಡುತ್ತಿದ್ದಾರೆ ಎಂದು ಜನರು ಆರೋಪಿಸುತ್ತಿದ್ದಾರೆ ಎಂದರು ಜಾರಕಿಹೊಳಿ ಪೆನಲ್ನವರು ಹುಕ್ಕೇರಿ ಸಹಕಾರಿ ಕ್ಷೇತ್ರದ ಚುನಾವಣೆ ಪ್ರಚಾರಕ್ಕೆ ನಾವು ವಿರೋಧ ಮಾಡಿಲ್ಲ ಹುಕ್ಕೇರಿಗೆ ಬರುವ ಅತಿಥಿಗಳಿಗೆ ಸ್ವಾಗತ ಮಾಡುತ್ತೇವೆ ಯಾರಿಗೂ ನಾವು ವಿರೋಧ ಮಾಡಿಲ್ಲ ಆ ಪ್ರಚಾರ ಮಾಡಿದ್ದು ಯಾರು ಎಂದು ಎಲ್ಲಿನ ಜನರಿಗೆ ತಿಳಿದಿದೆ ಎಂದರು ಅದು ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು ಸಿಂಧಿ ಗಿಡಗಳು ಒಂದು ಮೂವತ್ತ್ ನಲ್ವತ್ತು ಅದಾವ ಸಿಂಧಿಗಳ್ನ ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ಥೊಡೆ ಅದಾವ ಒಳಗೊಂದು ಥೊಡೆದವ ಸಿಂಧಿ ಗಿಡ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಅದನ್ನ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ಗಮನಕ್ಕೆ ತಂದರು ಆಮೇಲೆ ಸಂಬಂಧಪಟ್ಟವ್ರನ್ನ ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತು ಸ್ಥಿತಿ ಏನು ಆರ್ತ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೆ ಇರಿ ಏನು ಕ್ರಮ ತಗೋಬೇಕು ಅಂತ ಹೊಂಡಾರ ಗುಂಡಾಗಿರಿ ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಾಕತ್ತಾರ ನಾವ್ ಆರೋಪ ಮಾಡಿಲ್ಲ ನಾನ್ ಆಗ್ಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನ್ರಿದು ಗೂಂಡಾಗಿರಿ ನಮ್ ತಾಲೂಕಿನಾಗಿದ ಮದ್ ನಮ್ ತಾಲೂಕು ಹೆಂಗಿತ್ತು ಈಗ ಮೂರ್ನಾಲ್ಕು ತಿಂಗಳ ಹೆಂಗಾಕತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ನಮ್ಮಿಂದ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತన్నా ನನ್ನ ಮನ ಹೊಗಳಿದ್ದಕ್ಕೆ ಅವರು ತುಂಬಾ ಥ್ಯಾಂಕ್ಸ್ ಸರ್ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ದ ಕ್ಯಾಂಡಿಡೇಟ್ ಗಳನ್ನು ಅನೌನ್ಸ್ ಎ ಬಿ ಪಾಟೇಲ್ರು ಅನೌನ್ಸ್ ಮಾಡ್ತಾರೆ ಬಾಚಂದ್ರ ಸ್ವಾಗತ ಬರೋರಿಗೆ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರ್ ಜನ ಯಾರಿಗೆ ಇವತ್ತಿನ ದಿವಸ ಸಾ ಅತಿಥಿ ದೇವೋಭವ ಯಾರು ಬರ್ತಾರೋ ಅವ್ರ್ ದೇವರಂಗ್ ನಾವು ಒಳಗೆ ಕರ್ಕೊಳ್ತೀವಿ ನಾವು ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ ಮಾತಾಡೋಂಗಿಲ್ಲ ಎರಡ್ ಸಾವಿರದ ದಿವಂಗತ ಉಮೇಶ್ ಅನ್ನ ಕತ್ತಿ ಅವರ ಗ್ಯಾಪ್ ಅನ್ನ ಅವರು ಅದರ ಗ್ಯಾಪ್ ಅನ್ನ ಉಪಯೋಗ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತೀರ ಯಾರು ನಿಮ್ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವ್ರು ಯಾರು ಹೊರಗಿನವರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಹೋಗ್ತದೆ ಅಥವಾ ನಮ್ಮ ತಾಲೂಕಿನ ಜನರಿಗೂ ಹೋಗ್ತದೆ ನಾವು ಹೇಳುವಂಥ ಅವಶ್ಯತೆ ಬರುವುದಿಲ್ಲ ನಿಖಿಲ್ ಕತ್ತೆ ಏನು ನನಗೆ ಅದೇನು ನನ್ನ ಗಮನಕ್ಕೆ ಬಂದಿಲ್ಲ ನನ್ನ ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದ್ದೀನಿ ನನ್ನ ಗಮನಕ್ಕೆ ಏನೋ ಅದನ್ನ ಹೇಳಿದೀನಿ ಲಾಂಗ್ ತಗೊಂಡಾಗ ಅವರಿಗೆ ಯಾಕಂದ್ರೆ ನಾವು ಅವರು ನಿಖಿಲ್ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ರು ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗಿ ಅಂತ ಮಾತ್ರ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ದು ಅವನ ಗಮನಕ್ಕೆ ನಾವು ಆರೋಪ ಗುಂಡಾಗಿರಿ ಮಾಡ್ತಾರ್ದು ನಾವು ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಾಕತ್ತಾರ ನಾವು ಆರೋಪ ಮಾಡಿಲ್ಲ ನಾನು ಆಗಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನ್ರಿ ಇದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದ ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು ಈ ಈಗ ಮೂರ್ನಾಲ್ಕು ತಿಂಗಳ ಹೆಂಗಾಗತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ಬರಾಕತ್ತದ ನಮ್ಮಿಂದ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾನ ನನ್ನ ಮನ್ನ ಹೊಗಳಿದ್ದಕ್ಕೆ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ತಾನೆ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತಹ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ ಕ್ಯಾಂಡಿಡೇಟ್ ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರಿ ಜನ ಯಾರಿಗೆ ಅತಿಥಿ ದೇವೋ ಭವ ಯಾರ್ ಬರ್ತಾರೋ ನಾವು ಒಳಗೆ ಕರ್ಕೊಳ್ತೀವಿ ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ ಎರಡ್ ಸಾವಿರದ ನಾಲ್ಕರಲ್ಲಿ ದಿವಂಗತ ಉಮೇಶ ಕತ್ತಿ ಅವರ ಗ್ಯಾಪ್ ಅವರು ಆ ಥರ ಗ್ಯಾಪನ್ನು ಉಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತಿರೋದು ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚಿರ್ತದೆ ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹರಿಗಿನವರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದೆ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದೆ ನಾವು ಹೇಳುವಂತ ಅವಶ್ಯತೆ ಬರೋದಿಲ್ಲ ಸರ್ ಒಂದ್ ಕಡೆ ಲಾಂಗ್ ನಿಖಿಲ್ ಕತ್ತಿ ಅವರು ಒಂದು ಹೇಳಿಕೆ ಬೇರೆ ಕೊಡ್ತಾರೆ ಏನು ನನಗೆ ಅದೇನು ನನ್ನ ಗಮನಕ್ಕೆ ಬಂದಿಲ್ಲ ನನ್ನ ಗಮನಕ್ಕೆ ಇದ್ದಷ್ಟು ನಾನು ನಿಮಗೆ ಹೇಳಿದೆ ನನ್ನ ಗಮನಕ್ಕೆ ಏನೋ ಅದನ್ನ ಹೇಳಿದೆ ಲಾಂಗ್ ತೊಗೊಂಡಾಗ ನಾವು ಹೇಳಿದೀವಿ ಆ ರೀತಿ ಮಾಡಬೇಡಿ ಯಾಕಂದ್ರೆ ಒಬ್ಬರು ಮನೆಗೆ ಕಾಲ ಎಚ್ಚರಿಕೆಯಿಂದ ಇರಬೇಕು ಅಂತ ಅವರು ನಿಖಿಲ್ ನಿಖಿಲ್ಗತಿ ನಮ್ಮ ಸೆಕ್ಯೂರಿಟಿ ಅವರು ಹೇಳಿದರು सेक्यूरी यूकेटी नम्क बंदा